Hello beautiful birds, welcome to my channel Spiritual Bird Tarot. ನಾನು ನಯನ. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಿಮಗೆ ಏಂಜಲ್ ಕಡೆಯಿಂದ ಗೈಡೆನ್ಸ್ ಇದೆ ನಿಮ್ಮ ಕರೆಂಟ್ ಸಿಚುವೇಶನಿಗೆ. ಓಕೆ, ಸೊ ಇದೊಂದು ಅರ್ಜೆಂಟ್ ಮೆಸೇಜ್ ಏಂಜಲ್ ಕಡೆಯಿಂದ. ಸೊ ನೋಡೋಣ ಏಂಜಲ್ ಕಡೆಯಿಂದ ನಿಮಗೇನು ಗೈಡೆನ್ಸ್ ಇದೆ ಅಂತ ಹೇಳಿಬಿಟ್ಟು. ಓಕೆ, ಸೊ ನಿಮ್ಮ ಮುಂದೆ ಎರಡು ಆಪ್ಷನ್ಸ್ ಇದೆ. ಆಪ್ಷನ್ ನಂಬರ್ ಒನ್ನಲ್ಲಿದೆ transparent stone, pile number two ಅಲ್ಲಿದೆ white stone. Okay, pile number two ಅಲ್ಲಿದೆ ವೈಟ್ ಸ್ಟೋನ್. ಸೊ ಇವಾಗ ಕಾರ್ಡನ್ನು ನಾವು ನೋಡೋಣ ಯಾವುದು ಅಂತ. ಸೊ ಕಾರ್ಡನ್ನು ನೋಡಿಬಿಟ್ಟು ನಿಮಗೆ ಸೆಲೆಕ್ಟ್ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ನಾನು ಇವಾಗ ಪೈಲ್ ನಂಬರ್ ಒನ್ನಲ್ಲಿದೆ remain positive and pile number two ಅಲ್ಲಿದೆ ರೊಮ್ಯಾನ್ಸ್. ಆ್ಯಕ್ಚುಲಿ ಏನು ಅಂತಂದರೆ ರೀಡಿಂಗ್ ಮೊದಲೇ ಆಗಿದೆ. ಸೊ ಇದು ನಾನು ಇಂಟ್ರೋನ ಮತ್ತೆ ಶೂಟ್ ಮಾಡ್ತಾ ಇದ್ದೀನಿ. ಓಕೆ, ನಾನು ಮೊದಲೇ ಶಫಲ್ ಮಾಡಿ ಎಲ್ಲನೂ ಕಾರ್ಡ್ ಎಲ್ಲ ಮಾಡಿ ಆಗಿದೆ. ಬಟ್ ಇವಾಗ ನಿಮಗೆ ಜಸ್ಟ್ ಏನು ಕಾರ್ಡನ್ನು ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಎರಡು ಕಾರ್ಡನ್ನು ಇಟ್ಕೊಂಡಿದ್ದೀನಿ. ಓಕೆ, ಸೊ ಸಿಗೋಣ ನಿಮ್ಮ ರೀಡಿಂಗಲ್ಲಿ. ಹಾಗೆಯೇ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಸ್ಪಿರಿಚುವಲ್ ಬರ್ಡ್ ಟ್ಯಾರೋಟು ಅಂತ ಹೇಳಿಬಿಟ್ಟು. ಓಕೆ, ಸೊ ಸಿಗೋಣ ನಿಮ್ಮ ರೀಡಿಂಗಲ್ಲಿ. Hello pile number one. So ಯಾರು ಈ ಒಂದು ಟ್ರಾನ್ಸ್ಪರೆಂಟ್ ಸ್ಟೋನನ್ನು ಚೂಸ್ ಮಾಡಿದಿರಾ? ಸೊ let's see ಏಂಜಲಿಂದ ಏನು ನಿಮಗೆ ಗೈಡೆನ್ಸ್ ಇದೆ ಅಂತ ನೋಡೋಣ. ರೈಟ್ ನಾವು ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ ಮೆಸೇಜ್ ನಿಮಗಾಗಿ pile number one, remain positive. So ನಿಮಗೆ ಪಾಸಿಟಿವ್ ಆಗಿರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೊ ರೈಟ್ ನಾವು ಏನು ಸಿಚುವೇಶನ್ ಇದೆ ನೋಡಿ, ಅದರಿಂದ ನೀವು ಪಾರು ಆಗ್ತೀರಾ. But you have to remain positive. Positive ಆಗಿರೋದಕ್ಕೆಲ್ಲ ಹೇಳ್ತಾ ಇದ್ದರೆ ಮುಂದೆ ನಿಮ್ಮ ಜೀವನದಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ಸೊ ನೀವು ಪಾಸಿಟಿವ್ ಆಗಿದ್ದರೆ ನಿಮ್ಮ ಜೀವನದಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ಆ್ಯಂಡ್ ಕೆಲವೊಂದು ವಿಷಯಕ್ಕೆ ಕಾಂಪ್ರಮೈಸ್ ಮಾಡುವಂಥ ಅವಶ್ಯಕತೆ ಇದೆ ಇಲ್ಲಿ ನಿಮಗೆ. ಲೈಕ್ ಇದು ಫ್ಯಾಮಿಲಿ, ಫ್ರೆಂಡ್ಸ್, ಯಾವುದೇ ಯಾರೇ ಇರಬಹುದು. ಸೊ ನನಗೆ ಇಲ್ಲಿ ಯಾವ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ ಒನ್. ಆ್ಯಂಡ್ ನೀವು ಯಾವ ಸಿಚುವೇಷನಲ್ಲಿ ಇದ್ದೀರಾ ನೋಡಿ, the situation will improve. ಸಿಚುವೇಷನಲ್ಲಿ ಇಂಪ್ರೂವ್ ಬರುತ್ತೆ. Get more information. So right ನಾವು ಯಾವ ಸಿಚುವೇಷನಲ್ಲಿ ಇದ್ದೀರಾ ನೋಡಿ, ಅದರಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆಲ್ಲ ಹೇಳ್ತಾ ಇದೆ. ಇನ್ನಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ pile number one. And success is yours pile number one. Success ನಿಮ್ಮದಾಗುತ್ತೆ pile number one. One second. Okay, so yes, pile number one ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾವುದು ನಿಮಗೆ ಇಂಪಾರ್ಟೆಂಟ್ ಇದೆ ನೋಡಿ, ಅದರ ಮೇಲೆ ಸ್ವಲ್ಪ ಟೈಮನ್ನು ಕೊಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಸೈ ಟೈಮನ್ನು ಕೊಡಿ. ಆ್ಯಂಡ್ ಸೊ ಎಲ್ಲಿ ವಿಷಯಗಳನ್ನು ಚೇಂಜ್ ಮಾಡೋಕ್ಕಾಗುತ್ತೆ, ಎಲ್ಲಿ ಚೇಂಜನ್ನು ತರೋಕ್ಕಾಗುತ್ತೆ ಅನ್ನೋದನ್ನು ನೋಡಿ. ಸೊ ಇಲ್ಲಿ ಆ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಬಟ್ ಹಾಂ, ಇಲ್ಲಿ ಕಾಂಪ್ರಮೈಸ್ ಆಗುವಂಥ ಅವಶ್ಯಕತೆ ಇದೆ ಕೆಲವೊಂದು ವಿಷಯದಲ್ಲಿ pile number one. Okay, because ಇಲ್ಲಿ ಕಾಪರೇಷನ್ ತುಂಬ ಇಂಪಾರ್ಟೆಂಟ್ ಇದೆ ಅಂತ ನನಗಿಲ್ಲಿ ಅನಿಸ್ತಾ ಇದೆ. ಓಕೆ, ಸೊ ಎಸ್, ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಬ್ಯಾಲೆನ್ಸನ್ನು ಏನೋ ಫೈಂಡಿಂಗ್ ಬ್ಯಾಲೆನ್ಸ್, ಬ್ಯಾಲೆನ್ಸನ್ನು ಹುಡುಕೋದಕ್ಕೆ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. Okay, so let's see pile number one ಬೇರೆ ಏಂಜಲಿಂದ ಏನು ಮೆಸೇಜ್ ಇದೆ ಅಂತ ನೋಡೋಣ. ಇದೊಂದು ಸಣ್ಣ video. Okay, so let's see angel ಬೇರೆ ಏನು ನಿಮಗೆ ಮೆಸೇಜ್ ಕೊಡಬೇಕು ಅಂತ ಇದ್ದಾರೆ ನೋಡೋಣ. Okay, so embracing and shouted to heavens with happiness. So ಎಂಥೋಸಿಯಾಸನ್ನು embrace ಮಾಡೋದಕ್ಕೆಲ್ಲ ಹೇಳ್ತಾ ಇದ್ರೆ ಅಂತಂದರೆ ಏನೋ ನಿಮ್ಮಲ್ಲಿ ಏನಿದೆ ನೋಡಿ ಅದಕ್ಕೆ ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸಿ pile number one with happiness ಮೂಲಕ. ಓಕೆ, ಆ್ಯಂಡ್ ಅಪ್ಪಿಕೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ಇನ್ನಷ್ಟು ನಿಮ್ಮ ಜೀವನದಲ್ಲಿ ಉತ್ಸಾಹನ ತಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Taking shelter, the answers are within. So ಯಾವ ಕ್ವಶನ್ಸ್ಗೆ ನೀವು ಆನ್ಸರ್ನ ಹುಡುಕ್ತಾ ಇದ್ದೀರಾ ನೋಡಿ, ಅದು ನಿಮ್ಮೊಳಗಡೆನೇ ಇದೆ. ಸ್ವಲ್ಪ ಇಲ್ಲಿ ನಿಮಗೆ ನಿಮ್ಮನ್ನು ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಅವಶ್ಯಕತೆ ಇದೆ, ನಿಮ್ಮನ್ನು ನೀವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ pile number one. And yes, grounding, go deep, explore your roots. ನಿಮ್ಮನ್ನು ನೀವು ಎಕ್ಸ್ಪ್ಲೋರ್ ಮಾಡುವಂಥ ಅವಶ್ಯಕತೆ ಇದೆ ಪೈಲ್ ನಂಬರ್ ಒನ್. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ ಏಂಜಲ್. ಸೊ ಏಂಜಲ್ಸ್ ಮೆಸೇಜ್ ನಿಮಗೆ ಅದನ್ನೇ ಹೇಳ್ತಾ ಇದೆ ಎಂದ ಏನು ಅಂತಂದರೆ shouted to the heavens with happiness, ಹ್ಯಾಪಿನೆಸ್ಸಿಂದ ಏನೋ. ಸೊ let see tarot ಏನು ಹೇಳುತ್ತೆ ನೋಡೋಣ. Pile number one, pile number one. Okay, pile number one ಅವರಿಗೆ ಏಂಜಲಿಂದ ಏನು ಮೆಸೇಜ್ ಇದೆ? ಓಕೆ, ಅದೇ ನಾನು ಹೇಳಿದೆ ಅಲ್ವಾ ನಿಮಗೆ ಕ್ಲಿಯರ್ ಆಗಿ ಯಾವುದು ಇಂಪಾರ್ಟೆಂಟ್ ಇದೆ ನೋಡಿ ಅದರ ಮೇಲೆ ಮಾತ್ರ ಗಮನನ ಕೊಡಿ. ನೀವು ಯಾವ ಕ್ವಶನ್ನ ಹುಡುಕ್ತಾ ಇದ್ದೀರಾ ನೋಡಿ ಅದಕ್ಕೆ ಆನ್ಸರ್ ನಿಮ್ಮಲ್ಲೇ ಇದೆ. ಟೂ ಆಫ್ ಸೋರ್ಡ್ಸ್ ಅದರ ಬಗ್ಗೆ ಹೇಳ್ತಾ, ಡ್ಯೂಲಿಟಿ ಬಗ್ಗೆ ತಿಳಿಸುತ್ತೆ ಇದೆ. ಓಕೆ, ಸೊ ಬ ಕಣ್ಣಿಗೆ ಏನು ಬಟ್ಟೆ ಕಟ್ಟಿದ್ದೀರಾ ನೋಡಿ, ಸಿಚುವೇಶನ್ ಮೇಲೆ ಹೆಚ್ಚಿನ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಕ್ಕೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ, because two of swords ಅದರ ಬಗ್ಗೆನೇ ತಿಳಿಸ್ತಾ ಇದೆ. ಸೊ ಮೇ ಬಿ ನೀವು ಸಿಚುವೇಷನಲ್ಲಿ ಸ್ಟಕ್ ಆಗಿರ್ಬೋದು ರೈಟ್ ನಾವು. ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. Pile number one, six of pentacles ಇದೆ ಇಲ್ಲಿ. ಓಕೆ, ಸೊ ಬೇರೆಯವರ ಹೆಲ್ಪನ್ನು ಕೂಡ ನೀವು ತೊಗೊಳ್ಬಹುದು ಪೈಲ್ ನಂಬರ್ ಒನ್ ಇಲ್ಲಿ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಇಲ್ಲಿ ನಿಮ್ಮಲ್ಲಿರುವ ವಿಸ್ಡಮ್ ಏನಿದೆ ನೋಡಿ, ನಿಮ್ಮಲ್ಲಿರುವ ವಿಸ್ಡಮ್ ಏನಿದೆ ನೋಡಿ ಅದನ್ನ ಚೆನ್ನಾಗಿ ಯೂಸ್ ಮಾಡಿ pile number one. Okay, so ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಬ್ಯಾಲೆನ್ಸ್ ಆಗಿ, ಫೈಂಡಿಂಗ್ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಆಗಿ ಮುಂದೆ ಹೋಗೋದಕ್ಕೆಲ್ಲ ಹೇಳ್ತಾ ಇದ್ರೆ. ಆ್ಯಂಡ್ ನೈನ್ ಆಫ್ ಕಪ್ಸ್ ಇದೆ ಇಲ್ಲಿ. ಸೊ ನಿಮ್ಮ ವಿಶ್ ಏನಿದೆ ನೋಡಿ ಅದು ಫುಲ್ಫಿಲ್ ಆಗ್ಬೋದು, ಬಟ್ ಕೇರ್ಲೆಸ್ ಕೇರ್ಲೆಸ್ ಆಗಿರಬೇಡಿ. ಲೈಕ್ ಇದು ನೀವೇನು ಅಂದ್ಕೊಳ್ತಾ ಇದ್ದೀರಾ ನೋಡಿ, ಲೈಕ್ ನಿಮ್ಮ ಡ್ರೀಮ್ಸ್ ಇರ್ಬೋದು, ನಿಮ್ಮ ಡಿಸೈರ್ಸ್ ಇರ್ಬೋದು, ಏನೇ ಇರಬಹುದು, ಕೇರ್ಲೆಸ್ ಮಾಡಬೇಡಿ. Because ನಿಮ್ಮಲ್ಲಿ ಎಲ್ಲ ಥರದ ಆಪರ್ಚುನಿಟಿ ರಿಸೋರ್ಸಸ್ ಅವೈಲೇಬಲ್ ಇದೆ ಪೈಲ್ ನಂಬರ್ ಒನ್. ಸೊ ಅದನ್ನ ಚೆನ್ನಾಗಿ ಉಪಯೋಗ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, pile number one. So ನನಗಿಲ್ಲಿ ಯಾವ ಥರ ಅನ್ನಿಸ್ತಾ ಇದೆ. ಸೊ ಇಲ್ಲಿ ರಿಸ್ಕನ್ನು ತೊಗೊಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ನಿಮಗೆ ಸ್ವಲ್ಪ ರಿಸ್ಕನ್ನು ತೊಗೊಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆ್ಯಂಡ್ ಏನೋ ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, pile number one, ho don't hold back. ಯಾವುದನ್ನು ಕೂಡ ಹೋಲ್ಡ್ ಮಾಡ್ದೆ ಹೋಲ್ಡ್ ಮಾಡೋದಕ್ಕೆ ಹೋಗಬೇಡಿ, ಹೋಲ್ಡಲ್ಲಿ ಇಟ್ಕೊಳ್ಬೇಡಿ. Okay, so child like wonder ಅಂತಂದರೆ ಒಂದು ಏನೋ ಇನ್ನರ್ ಚೈಲ್ಡ್ ಏನಿದೆ ನೋಡಿ, ಈಗ ಸಣ್ಣ ಮಕ್ಕಳು ಯಾವ ಥರ ಇರ್ತಾರೆ ನೋಡಿ, ಆ ಒಂದು ಎನರ್ಜಿನ ತರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸ್ವಲ್ಪ ಇಲ್ಲಿ ನಿಮಗೋಸ್ಕರ ಟೈಮನ್ನು ಕೊಡಿ ಪೈಲ್ ನಂಬರ್ ಒನ್. ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತ ಕೆಲಸದ ಹಿಂದೆ ಓಡಬೇಡಿ. ಓಕೆ, ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಸೆಲೆಬ್ರೇಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Even it is small things, you have to celebrate your life, pile number one. So ಇಲ್ಲಿ ನಿಮಗೆ ಆ ಥರ ಹೇಳ್ತಾ ಇದ್ದಾರೆ. ಅಂತಂದರೆ ನಿಮ್ಮ ಲೈಫ್ನ ಎಲ್ಲ ಆಸ್ಪೆಕ್ಟ್ ಏನಿದೆ ನೋಡಿ, ಎಲ್ಲ ಲೈಫ್ ಇರೋ ಆಸ್ಪೆಕ್ಟ್ ಏನಿದೆ ನೋಡಿ, ಅದನ್ನ ನೋಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಎಂಜಾಯ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಹ್ಞೂ ಸೊ ಇಲ್ಲಿ ಅಂತಂದು ನೀವು ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ, ಹಿಡಿತದಲ್ಲಿ ಇಟ್ಕೊಳ್ಬೇಡಿ, ಅದನ್ನ ಲೂಸ್ ಮಾಡಿ pile number one. Okay, so ಇಲ್ಲಿ ನಿಮಗೆ ಅದನ್ನು ಹೇಳ್ತಾ ಇದ್ದಾರೆ. ಹ್ಯಾಪಿನೆಸ್ ಮಾತ್ರನೇ, ಹ್ಯಾಪಿನೆಸ್ ಒಂದೇ ದಾರಿ. ನಿಮ್ಮ ಡೆಸ್ಟಿನೇಷನ್ಗೆ ನೀವು ರೀಚ್ ಆಗಬೇಕು ಅಂತಂದರೆ ಅದು ಹ್ಯಾಪಿನೆಸ್ಸಿಂದ ಮಾತ್ರ ಸಾಧ್ಯ ಪೈಲ್ ನಂಬರ್ ಒನ್. ಸೊ ನಿಮಗೆ ಆ ಥರ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಂದರೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಖುಷಿ ಪಡೆಯೋದಕ್ಕೆ ನೀವು ಯಾರನ್ನು ಕೂಡ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. Because enthusiasm ನಿಮ್ಮಲ್ಲಿ ಆಲ್ರೆಡಿ ಇದೆ ಅಲ್ವಾ pile number one. Okay, so ಅದು ನಿಮ್ಮ ಒಳಗಡೆ ಇದೆ, ಅದನ್ನು ನೀವು ಮಲಗಿದಿ ಮಲಗಿಸಿ ಇಟ್ಕೊಂಡಿದ್ದೀರಾ. ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. You must awaken, ನೀವು ಅವೇಕನ್ ಮಾಡಲೇಬೇಕಾಗತ್ತೆ. ನಿಮ್ಮ ರಿಲೇಷನ್ಶಿಪ್ ಇರಬಹುದು ಆ್ಯಂಡ್ ನಿಮ್ಮ ಹೆಲ್ತ್ ಇರ್ಬೋದು. ಸೊ ಹೆಲ್ತ್ ಕೂಡ ಚೆನ್ನಾಗಿ ಆಗ್ಬೋದು pile number one. So yes, ನನಗಿಲ್ಲಿ ಆ ಥರ ಅನಿಸ್ತಾ ಇದೆ, ಕೇರ್ಲೆಸ್ ಮಾಡಬೇಡಿ. ಓಕೆ, ಕೇರ್ಲೆಸ್ ಮಾಡಬೇಡಿ. ನಿಮಗೆ ಯಾರು ಒಳ್ಳೆ ಸಜೆಸ್ಟ್ ಕೊಡ್ತಾರೆ ನೋಡಿ, like life related, work related, career related, any related. So ಅವರ ಅವ್ರು ಏನು ಹೇಳ್ತಾರೆ ನೋಡಿ, ಅದನ್ನು ಕೇಳಿ. Okay, pile number one. So yes, ಇದು ನಿಮ್ಮ ರೀಡಿಂಗ್. ಸೊ ಸ್ಟ್ರೆಂತ್ ಆ್ಯಂಡ್ ಕರೇಜಿಂದ ಮುಂದೆ ಹೋಗಿ, ಎಲ್ಲನೂ ಒಳ್ಳೆಯದಾಗುತ್ತೆ. Okay, so this is pile number one. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ರೀಡಿಂಗಲ್ಲಿ. Until then take care, bye. Two. So ಯಾರು ಯಾರು ಈ ವೈಟ್ ಸ್ಟೋನನ್ನು ಚೂಸ್ ಮಾಡಿದಿರ, ಸೊ let's see ಏಂಜಲಿಂದ ನಿಮಗೇನು ಮೆಸೇಜ್ ಇದೆ ಅಂತ ನೋಡೋಣ. Thank you angels, thank you so much. Pile number two ಅವರಿಗೆ ಏನು ಏಂಜಲ್ಸ್ ಮೆಸೇಜ್ ಇದೆ ನಿಮಗಾಗಿ? ಏಂಜಲ್ಸ್ ಮೆಸೇಜ್ ಏನಿದೆ pile number? Okay, so first card is two. So romance ಇದೆ ಇಲ್ಲಿ. ಸೊ ನಿಮ್ಮ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ರಿಲೇಷನ್ಶಿಪ್ ಎಂಟರ್ ಆಗ್ಬೋದು. ಸೊ ಇದು ನನಗೆ ಏನು ಅನಿಸ್ತಾ ಇದೆ ಅಂತಂದರೆ, ಕೆಲವ್ರದ್ದು ಎಂಗೇಜ್ಮೆಂಟ್ ಆಗ್ಬೋದು, ಮ್ಯಾರೇಜ್ ಆಗಬಹುದು, ಸೊ ಕೆಲವ್ರದ್ದು ರೀಕಮಿಟ್ಮೆಂಟ್ ಆಗ್ಬೋದು. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ.
ಇನ್ನು ಕೆಲವ್ರದ್ದು ಪ್ರಾಬ್ಲಮ್ ರೈಟ್ ಎಕ್ಸಿಸ್ಟ್, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನು ಪ್ರಾಬ್ಲಮ್ ಇತ್ತು ನೋಡಿ, ಇದು ನನಗೆ ಏನು ಅನಿಸ್ತಾ ಇದೆ ಅಂತಂದರೆ ಪಾಸ್ಟ್ ಡಿಸ್ಅಗ್ರಿಮೆಂಟ್ಸ್ ಎಲ್ಲ ಏನಿದೆ ನೋಡಿ ಅದೆಲ್ಲ ಫೇಡ್ ಆಗ್ತಾ ಇದೆ. ಓಕೆ, ಟ್ರಸ್ಟ್ ಬರ್ತಾ ಇದೆ, ವಿಶ್ವಾಸ ಬರ್ತಾ ಇದೆ, ಒಬ್ಬರನ್ನೊಬ್ಬರ ಮೇಲೆ ವಿಶ್ವಾಸ ಬರ್ತಾ ಇದೆ. ಆ್ಯಂಡ್ ಯಾರು ಸಿಂಗಲ್ ಇದ್ದೀರಾ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಪರ್ಸನ್ ಬರ್ತಾರೆ. Have a faith ಇರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನೋ, ಸೊ ಇಲ್ಲಿ ನೋ ಇದೆ. ನಿಮ್ಗೇನಾದರೂ ಮೈಂಡಲ್ಲಿ, ನಿಮ್ಮ ಮೈಂಡಲ್ಲಿ ಏನಾದರೂ ಕ್ವಶನ್ಸ್ ಇದೆ, ಅದಕ್ಕೆ answer is right now no. ಅಂದರೆ ಇದು ಸರಿಯಾದ ಸಮಯ ಬಂದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಕ್ವಶನ್ಗೆ ಆನ್ಸರ್ ನೋ ಯಾಕಿತ್ತು ಅಂತ. ಓಕೆ, ಸೊ ನನಗಿಲ್ಲಿ ಆ ಥರ ಅನಿಸ್ತಾ ಇದೆ. You need not to worry. Pile number two, ನೀವು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಏನೋ ನಿಮ್ಮ ಮೈಂಡಲ್ಲಿ ಕ್ವಶನ್ಸ್ ಇದೆ, ಆಗುತ್ತೋ ಇಲ್ಲೋ, ಎನಿ ಕೈಂಡ್ ಆಫ್ ಯಾರು ಕ್ವಶನ್ಸ್ ಕೇಳಿದ್ದೀರಾ ನೋಡಿ ಅವರಿಗೆ ಹೇಳ್ತಾ ಇದ್ದೀನಿ. So it's a perfect answer. Time ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ಸೊ ಇದು ಸರಿಯಾದ ಆನ್ಸರ್ ಆಗಿತ್ತು ಅನ್ನೋದು. So be assertive. So ಇಲ್ಲಿ ನಿಮಗೆ ಆ್ಯಕ್ಷನ್ನ ತೊಗೊಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಬೌಂಡ್ರೀಸ್ನ ಕ್ರಿಯೇಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Pile number two, pile number two ನಿಮಗೆ ಬೌಂಡ್ರೀಸ್ನ ಕ್ರಿಯೇಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Take matters into your hands, ನಿಮ್ಮ ಏನೋ ಕೈಯಲ್ಲಿ ತೊಗೊಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೊ ಅಂತಂದರೆ ನಿಮ್ಮ ಕ್ಲಿಯರ್ ಆಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಪರ್ಸ್ನಲ್ ಫೀಲಿಂಗ್ಸ್ ಏನಿದೆ ನೋಡಿ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ತಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಕರೇಜನ್ನು ತಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮಲ್ಲಿ ನೀವು ಕ್ವಶನ್ನ ಕೇಳಿ ನಿಮಗೆ ಯಾವುದರ ಅಗತ್ಯ ಇದೆ ಅನ್ನೋದು. ಓಕೆ, ಸೊ ಬೇರೆಯವ್ರನ್ನ ಸ್ಯಾಟಿಸ್ಫೈ ಮಾಡೋ ಬದಲು first of all what you want in your life, pile number two ಅನ್ನೋದನ್ನು ನೋಡಿ. Because first of all remember pile number two. So ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ seeing your own needs. So ನಿಮ್ಮ ನೀಡ್ ಯಾವ ಅಗತ್ಯ ಇದೆ ಅನ್ನೋದನ್ನು ನೋಡಿ ಆ್ಯಂಡ್ ಬೌಂಡ್ರೀಸ್ನ ಸೆಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Because ಏನಕ್ಕೆ ಅಂತಂದರೆ ಸೇಫ್ ಆ್ಯಂಡ್ ಫೇರ್ ಎನ್ವೈರ್ನ್ಮೆಂಟ್ಗೋಸ್ಕರ pile number two. Okay, next is helpful people. So helpful ಜನರಿದ್ದಾರೆ, ಅವರಲ್ಲಿ ನೀವು ಸಹಾಯನ ಕೇಳ್ಬೋದು, ಇಲ್ಲಾಂದರೆ ನಿಮ್ಮ ಲೈಫಲ್ಲಿ ಹೆಲ್ಪ್ಫುಲ್ ಪೀಪಲ್ ಬರ್ತಾ ಇದ್ದಾರೆ. Pile number one, pile number two. Okay, ನಿಮ್ಮ ಜೀವನದಲ್ಲಿ ಹೆಲ್ಪ್ಫುಲ್ ಜನರು ಬರ್ತಾ ಇದ್ದಾರೆ. ಓಕೆ, ಸೊ ಯಾರಾದರೂ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಏನಾದರೂ ಅಂದರೆ ಸೊ ಅವರಿಗೆ ಅವಕಾಶನ ಕೊಡಿ ಪೈಲ್ ನಂಬರ್ ಟು ಹೆಲ್ಪ್ ಮಾಡೋದಕ್ಕೆ. ಓಕೆ, ಅಂತಂದರೆ ಇನ್ನು ಕೆಲವ್ರದ್ದು ಹೊಸ ಫ್ರೆಂಡ್ಶಿಪ್ ಆಗ್ಬೋದು ಕೆಲವರಿಗೆ ಇಲ್ಲಿ. ಆ್ಯಂಡ್ ಸೊ ನನಗೆ ಇಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ಇಲ್ಲಿ ಪರ್ಸ್ನಲ್ ಕೆರಿಯರ್ ಕನೆಕ್ಷನ್ನ ನಾನು ನೋಡ್ತಾ ಇದ್ದೀನಿ ಇಲ್ಲಿ. ಓಕೆ, ಪರ್ಸ್ನಲ್ ಕರಿಯರ್ ಕನೆಕ್ಷನ್ನ ನೋಡ್ತಾ ಇದ್ದೀನಿ ಇಲ್ಲಿ. ಹೆಲ್ಪ್ಫುಲ್ ಹೆಲ್ಪ್ಫುಲ್ ಪೀಪಲ್ ಏನಿದೆ ನೋಡಿ, ಯಾರಾದರೂ ಕರಿಯರಲ್ಲಿ ಮುಂದೆ ಏನಾದರೂ ಮಾಡಬೇಕು ಅಂತ ಅಂದರೆ ಸೊ ಇಲ್ಲಿ ನನಗೆ ಬೇರೆಯವರಿಂದ ಹೆಲ್ಪನ್ನು ನಾನು ನೋಡ್ತಾ ಇದ್ದೀನಿ ನಿಮಗೆ. ಸೊ ಇಲ್ಲಿ ನಿಮಗೆ ಪ್ರೊಫೆಷ್ನಲ್ಸ್ ಅಗತ್ಯ ಇದೆ. ಪೈಲ್ ನಂಬರ್ ಟು ಪ್ರೊಫೆಷ್ನಲ್ಸ್ ಏನಿದ್ದಾರೆ ನೋಡಿ ಅವರ ಅಗತ್ಯ ಇದೆ ನಿಮಗೆ.
ಅಂತಂದರೆ ಯಾರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ನೋಡಿ, ಅವರಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ನೀವು ಕೇಳ್ಬೋದು. ನಿಮಗೆ ಡೌಟ್ ಇದ್ದರೆ ಅವರಿಂದ ನೀವು ಕ್ಲಿಯರ್ ಮಾಡ್ಬೋದು. ಸೊ ಎಸ್, ಇಲ್ಲಿ ನನಗೆ ಆ ಥರ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ is trust, ವಿಶ್ವಾಸ. ವಿಶ್ವಾಸದಿಂದ ಮುಂದೆ ಹೋಗೋದಕ್ಕೆಲ್ಲ ಹೇಳ್ತಾ ಇದೆ. ದೇವರ ಮೇಲೆ ವಿಶ್ವಾಸ, ನಿಮಗೆ ನಿಮ್ಮ ಮೇಲೆ ವಿಶ್ವಾಸ. Pile number ask for help from others. Okay, so ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದೆ, ಬೇರೆಯವರಿಂದ ಸಹಾಯನ ಪಡೆದುಕೊಳ್ಳೋದಕ್ಕೆಲ್ಲ ಹೇಳ್ತಾ ಇದೆ ಪೈಲ್ ನಂಬರ್ ಟು. ಸೊ ಸಹಾಯನ ಪಡೆಯಿರಿ, ಸಹಾಯ ಕೇಳಿ pile number two. Okay, so pile number ಟೂಗೆ ಬೇರೆ ಏನು ಗೈಡೆನ್ಸ್ ಇದೆ ನೋಡೋಣ. Pile number two, in the flow, everything is smooth. In the flow ಅಲ್ಲಿ ಹೋಗಲಿ, ಯಾವುದಕ್ಕೂ ಕೂಡ ಅವಸರ ಪಡಬೇಡಿ. ಪೈಲ್ ನಂಬರ್ ಟು, ಸ್ವಲ್ಪ ಪೇಷನ್ಸ್ನ ತೊಗೊಂಡು ಬನ್ನಿ. ನಿಮ್ಮ ಜೀವನದಲ್ಲಿ ಏನಾಗುತ್ತೆ ನೋಡಿ, ಅದೊಂದು ಇನ್ the flow ಅಲ್ಲಿ ಹೋಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋವು ಬರೋದಕ್ಕೆ ಆನ್ಸರ್ ಕೂಡ ಅದೇ ಆಗಿರ್ಬೋದು. ಅಂತಂದರೆ ಟೈಮ್ ಹೋದ ಹಾಗೆ ನಿಮ್ಗೆ ಗೊತ್ತಾಗಬಹುದು. Rainbow blessings, blessings are showering your life. So ಮುಂದಕ್ಕೆ ನಿಮ್ಮ ಜೀವನದಲ್ಲಿ ರೈನ್ಬೋ ಬ್ಲೆಸ್ಸಿಂಗ್ಸು ಬ್ಲೆಸ್ಸಿಂಗ್ಸ್ ಬರುತ್ತೆ pile number two. Okay, and next is reaching your destination, your light is shining brightly. So ನೀವು ನಿಮ್ಮ ನಿಮ್ಮ ಡೆಸ್ಟಿನೇಷನ್ನ ರೀಚ್ ಆಗಬಹುದು ಪೈಲ್ ನಂಬರ್ ಟು. ಸೊ ಇಲ್ಲಿ ನಿಮಗೆ ಟ್ರಸ್ಟ್ ಏನಿದೆ ನೋಡಿ, ವಿಶ್ವಾಸ ಅನ್ನೋದು ತುಂಬ ಇಂಪಾರ್ಟೆಂಟ್ ಪೈಲ್ ನಂಬರ್ ಟು. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ರೆ ಸ್ವಲ್ಪ ನಿಮಗೆ ನಿಮ್ಮ ಮೇಲೆ ಟ್ರಸ್ಟನ್ನು ತೊಗೊಂಡು ಬನ್ನಿ, ಸ್ವಲ್ಪ ದೇವರ ಮೇಲೆ, ಸ್ವಲ್ಪ ಅಲ್ಲ ದೇವರ ಮೇಲೆ ಪೂರ್ತಿಯಾಗಿ ಟ್ರಸ್ಟ್ ಮಾಡಿ. Okay, so okay so hesitation ಮಾಡಬೇಡಿ. ಸೊ ನಿಮ್ಮ ಹಾರ್ಡ್ ವರ್ಕ್ ಏನಿದೆ ನೋಡಿ, ಮುಂದಕ್ಕೆ ನೀವು ಪಡುವಂಥ ಹಾರ್ಡ್ ವರ್ಕ್ ಏನಿದೆ ನೋಡಿ, ಅದು ಪೇ ಆಫ್ ಆಗುತ್ತೆ, ನಿಮಗೆ ಸಕ್ಸಸ್ ಸಿಗುತ್ತೆ ಇವಾಗ ನೀವು ಮಾಡಿದರೆ. ಒಂದು ವೇಳೆ ನಿಮ್ಮ ಪವರನ್ನು ಬೇರೆ ಯಾರಿಗಾದರೂ ಕೊಟ್ಟಿದ್ದೀರಾ ಅಂತಂದರೆ ಇವಾಗ ಸರಿಯಾದ ಸಮಯ ಅದನ್ನು ರಿಕ್ಲೇಮ್ ಮಾಡುವಂಥದ್ದು. So stand your own light pile number two. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, stand your own life. Okay, so ನಿಮ್ಮ ಡ್ರೀಮ್ಸ್ ಏನಿದೆ ನೋಡಿ, ಅದು ಏನು ಅದಕ್ಕೆ ತಕ್ಕ ಫಲ ಸಿಗ್ಬೋದು. ನೀವೇನು ಲೈಕ್ ನೀವೇನು ಆಸೆ ಪಡ್ತಾ ಇದ್ದೀರಾ ನೋಡಿ ಅದು. ಸೊ ಏನಾದರೂ incomplete project and unresolved relationship ಏನಾದರೂ ಇದ್ದರೆ ಇವಾಗ ಸರಿಯಾದ ಸಮಯ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ. ಓಕೆ, ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅದನ್ನ ಸರಿ ಮಾಡುವಂತಹ ಇವಾಗ ಸರಿಯಾದ ಸಮಯ. Okay, so yes, so celebrate, ಸಣ್ಣ ಸಣ್ಣ ವಿಷಯಕ್ಕೂ ಸೆಲೆಬ್ರೇಟ್ ಮಾಡೋದನ್ನು ಕಲೀರಿ pile number two. So let's see ನಿಮಗೆ ಬೇರೆ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಏಂಜಲ್ಸ್ ನೋಡೋಣ. ಪೈಲ್ ನಂಬರ್ ಟೂಗೆ ಬೇರೆ ಏನು ಗೈಡೆನ್ಸ್ ಇದೆ? Thank you so much. Okay, sun card ಇದೆ, ಇಲ್ಲಿ ಸನ್ ಕಾರ್ಡ್ ಬಂದಿದೆ. ಸೊ ಇಲ್ಲಿ ಎಂಜಾಯ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ pile number two. So right now hap life ಹೇಗಿದೆ ನೋಡಿ, ಹಾಗೆ ಎಂಜಾಯ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಸನ್ ಕಾರ್ಡಿಂದ ಏನು ಅಂತ ಹೇಳಿ, ಸಕ್ಸಸ್ ಇದೆ ನಿಮಗೆ, ರಿವಾರ್ಡ್ ಎಲ್ಲನೂ ಇದೆ. ಓಕೆ, ಇಲ್ಲಿ ಟೆನ್ ಆಫ್ ಕಪ್ಸ್ ಇದೆ.
ಹ್ಞೂ ಸ್ವಲ್ಪ ಫ್ಯಾಮಿಲಿಗೆ ಟೈಮನ್ನು ಕೊಡಿ pile number two. Okay, and ಯಾರು ಇಲ್ಲಿ ಮನೆ ಖರೀದಿ ಮಾಡಬೇಕು ಅಂತ ಇದ್ದೀರಾ ನೋಡಿ, ಇವಾಗ ಸರಿಯಾದ ಸಮಯ ನೀವು ಮನೆ ಖರೀದಿ ಮಾಡೋದಕ್ಕೆ. ಅಗೇನ್ ಇಲ್ಲಿ ಟೆನ್ ಆಫ್ ಕಪ್ಸ್ ಬಂದಿದೆ. ಆವಾಗ ಅಲ್ಲಿ ಕೂಡ ಏನೋ ನಾನು ಹೇಳಿದೆ ಅಲ್ವಾ, ಮನೇನ ಕರೆ knight of wands. Okay, so ಆದಷ್ಟು ಇನ್ಸ್ಪಿರೇಷನ್, ಮೋಟಿವೇಶನ್ನ ತೊಗೊಂಡು ಬನ್ನಿ ಆ್ಯಂಡ್ ಸರಿಯಾದ ಆ್ಯಕ್ಷನ್ನ ತೊಗೊಳ್ಳಿ ಮೆಚ್ಯೂರಿಟಿಯಿಂದ. ಪೈಲ್ ನಂಬರ್ ಟು ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮೆಂಟಲಿ ಸ್ಟ್ರೆಸ್ಸನ್ನು ತೊಗೊಳ್ಬೇಡಿ. ರೈಟ್ ನಾವು ನೀವು ಯಾವ ಸಿಚುವೇಷನಲ್ಲಿ ಇದ್ದೀರಾ, ಲೈಕ್ ಏನೋ ನಿಮ್ಗೆ ತುಂಬ ಸ್ಯಾಡ್ ಇರಬಹುದು, ನೀವು ಏನಾದರೂ ಲಾಸ್ ಆಗಿರಬಹುದು, ಇಲ್ಲಾಂದರೆ ನಿಮ್ಮ ಜೀವನದಲ್ಲಿ ಪೀಸ್ ಬೇಕು ಅಂತ ನೀವು ರೈಟ್ ನಾವು ಕಾಯ್ತಾ ಇರ್ಬೋದು. ಸೊ ಹೇಗೆ ಸಿಗುತ್ತೆ, ನನ್ನ ಜೀವನದಲ್ಲಿ ಪೀಸ್ ಬೇಕು, ಇವಾಗ ತುಂಬಾ ಸಿಚುವೇಶನ್ ಹದಗೆಟ್ಟಿದೆ, ಸರಿ ಇಲ್ಲ ಅಂತ ಯಾರು ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ನೋಡಿ, ನಿಮಗೆ ನಿಮ್ಮ ಏನೋ ಫ್ಯಾಮಿಲಿಯಿಂದ ಹೆಲ್ಪ್ ಕೇಳುವಂಥ ಅವಶ್ಯಕತೆ ಇದೆ, ಇಲ್ಲಾಂದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥ ಅವಶ್ಯಕತೆ ಇದೆ ಪೈಲ್ ನಂಬರ್ ಟು. ಹಾಗೆ ಖುಷಿನ ಏನೋ ಎಕ್ಸ್ಪ್ಲೋರ್ ಮಾಡಿ. ಆ್ಯಂಡ್ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಎಕ್ಸೈಟ್ಮೆಂಟನ್ನು ತಗೊಂಡು ಬನ್ನಿ ಲೈಫಲ್ಲಿ. ಸ್ವಲ್ಪ ನಿಮ್ಮನ್ನು ನೀವು ಆದಷ್ಟು ಇನ್ಸ್ಪೈರ್ ಮಾಡಿ, ನಿಮ್ಮ ನೀವೇನು ತಪ್ಪು ಮಾಡಿದ್ದೀರಾ ನೋಡಿ ಅದರಿಂದ ಕಲೀರಿ ಆ್ಯಂಡ್ ಮೂವ್ ಫಾರ್ವರ್ಡ್. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ pile number two. Okay, so ಇಲ್ಲಿ ಹೆಲ್ಪ್ ನಿಮಗೆ ಕೇಳ್ತಾ ಇದ್ದಾರೆ. ಸೊ ಏನಾದರೂ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಹೆಲ್ಪನ್ನು ಕೇಳಿ pile number two. The sun card ಬಂದಿದೆ. ಸನ್ is all about ನಿಮ್ಗೆ ಗೊತ್ತೇ ಇದೆ, ಲೈಟ್. ನೋ ಸ್ವಲ್ಪ ಕ್ಲಾರಿಟಿನ ತೊಗೊಂಡು ಬನ್ನಿ ಲೈಫಲ್ಲಿ, ನಿಮಗೆ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಕ್ಲಾರಿಟಿನ ತೊಗೊಂಡು ಬನ್ನಿ ಆ್ಯಂಡ್ ಸ್ವಲ್ಪ ಫ್ಯಾಮ್ಲಿ ಜೊತೆ ಔಟ್ಡೋರ್ ಇರಬಹುದು, ಸ್ವಲ್ಪ ಸೆಲೆಬ್ರೇಟ್ ಮಾಡಿ. ನಿಮಗೆ ಇಲ್ಲಿ ಸ್ವಲ್ಪ ಫಿಸಿಕಲ್ ಏನೋ ಫಿಸಿಕಲ್ ಎಫರ್ಟ್ ಹಾಕುವಂಥ ಅವಶ್ಯಕತೆ ಇದೆ ಅಂತಂದರೆ ಫಿಸಿಕಲ್ ಏನಾದರೂ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ, ಆ್ಯಕ್ಟಿವಿಟಿ ಮಾಡುವಂಥ ಅವಶ್ಯಕತೆ ಇದೆ ಪೈಲ್ ನಂಬರ್ ಟು. ಲೈಕ್ ನಿಮಗೆ ನಾನೇನು ಹೇಳಬಲ್ಲೆ ಅಂತಂದರೆ ಟ್ರಾವೆಲ್ ಮಾಡೋದು ಒಳ್ಳೆಯದು. ನೀವು ಒಂದು ಟ್ರಾವೆಲ್ ಮಾಡಿ ಕಾನ್ಫಿಡೆಂಟ್ ವಾಪಸ್ ಬಿಲ್ಡ್ ಆಗುತ್ತೆ ನಿಮ್ಮದು. ಓಕೆ, ಸೊ ಯಾವುದ್ರಲ್ಲಿ ನೀವು ಹತಾಶರಾಗಿದ್ದೀರಿ ನೋಡಿ, ಅದರಲ್ಲಿ ವಾಪಸ್ ಬಿಲ್ಡಪ್ ಆಗ್ಬೋದು. ಆ್ಯಂಡ್ ಮೆಂಟಲಿ ಯಾವುದು ನಿಮಗೆ ಸ್ಟ್ರೆಸ್ ಕೊಡ್ತಾ ಇದೆ ನೋಡಿ, ಅದರಿಂದ ನೀವು ಹೊರಗೆ ಬರ್ಬೋದು. Okay, so yes, this is pile number two. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗಲ್ಲಿ. Until then take care, bye.